ಮೊನ್ನೆ ಹಾಸ್ಪಿಟ್ಲಲ್ಲಿ ಆಯ್ತಲ್ವಾ, ಹಾಸ್ಪಿಟ್ಲಲ್ಲಿ ರೇಪ್ ಆಯ್ತಲ್ವಾ, ಅದನ್ನ ಯಾಕೆ ಮುಚ್ಚಾಕ್ತಾ ಇದ್ದೀರಾ? ಯಾಕೆ ಮೀಡಿಯಾದವ್ರು ಅದನ್ನ ಯಾಕೆ ಮಾತಾಡ್ತಾ ಇಲ್ಲ? ಬರೀ d boss ಯಾಕೆ ಹೇಳ್ತಾ ಇದ್ದೀರಾ ಸರ್? d boss ಒಬ್ನೇ ಕೊಲೆ ಮಾಡಿರೋದು, ಇನ್ನು ಅವನು ಕೊಲೆ ಮಾಡಿ ಆಚೆ ಇಲ್ವಾ? ಅವನೇನ್ ತಪ್ಪು ಮಾಡಿದಾನೆ?
ಅಲ್ಲಲ್ಲ, ಕೊಲೆ ಮಾಡಿರೋದನ್ನ ಸಮರ್ಥನೆ ಮಾಡ್ಕೋಬೇಡಿ. ಬಟ್ ಬೇಕಾದ್ರೆ ಅವ್ರ ಬಗ್ಗೆ ತುಂಬಾ ಕೆಟ್ಟ ತೋರಿಸ್ಬೇಡಿ ಅಂತ ಹೇಳಿ. ಕೊಲೆ ಮಾಡಿರೋದ್ರ ಬಗ್ಗೆ ಸಮರ್ಥನೆ ಮಾಡ್ಕೋಬೇಡಿ. ಅದು ಡಿಸೈಡ್ ಕಾನೂನು ಡಿಸೈಡ್ ಮಾಡುತ್ತೆ.
ಅದೇ ಸರ್, ಕಾನೂನು ಡಿಸೈಡ್ ಮಾಡಕ್ಕೆ ನ್ಯೂಸ್ ಅವ್ರು ಬಿಡ್ತಾ ಇಲ್ವಲ್ಲ. ಎಷ್ಟು ಮಾತಾಡ್ತಾ ಇದ್ದೀರಾ ಸರ್, ಎಷ್ಟು ಮಾತಾಡ್ತಾ ಇದ್ದೀರಾ?
ಅದು ಪ್ರಶ್ನೆ ಮಾಡ್ಬೋದು. ಯಾವ ಮಾಧ್ಯಮದಲ್ಲೂ ಪ್ರಶ್ನಾತೀತರಲ್ಲ.
ಎಷ್ಟೊಂದು ಇದೊಂದಿಷ್ಟು ವಿಷಯದಲ್ಲಿ
ಹಾ, d boss ಕೊಲೆ ಮಾಡಿದ್ರು, d boss ಹೋಗಿದ್ದ, ಶೆಡ್ಗೆ ಹೋಗಿದ್ದ, ಇದೇ ಆಗೋಯ್ತು.
ಸಿಗರೇಟ್ ಸೇತ ಅಲ್ಲಿ ಮಾಡ್ದ ಇದ್ ಮಾಡ್ದ ಅದೇ ಆಗೋಯ್ತು.
ಸಿಗರೇಟ್ ಯಾರು ಸೇರ್ತಾನೆ ಅಲ್ವಾ ಸರ್ ಜೈಲೊಳಗಡೆ? ಆಚೆಯಿಂದಾನೆ ಎಷ್ಟು ಹೋಗ್ತಾ ಇದೆಯಲ್ಲ ಸರ್ ಜೈಲೊಳಗಡೆ, ಅದನ್ನ ಯಾರು ನೀವು ಕಂಡೇ ಹಿಡಿತಾ ಇಲ್ಲ. ಬರೀ d boss ಹಿಡ್ಕೊಂಡ್ಬಿಟ್ಟಿದ್ದೀರಾ. ಟಿ ಆರ್ ಪಿ ಬೇಕು, ದುಡ್ಡು ಮಾಡಬೇಕು, ತಿಂತಾ ಇದ್ರೆ ತಿನ್ ಸಾಯ್ರಿ, ತಲೆನೇ ಕೆಡ್ಸ್ಕೊಳಲ್ಲ ನೀವು. ಇನ್ನೂ d boss ಬಗ್ಗೆ ಎಷ್ಟಾದ್ರೂ ಹೇಳಿ, ಜಾಸ್ತಿ ಆಗ್ತೀವಿ ಒಬ್ಬ ಒಟ್ಟು ಅಭಿಮಾನಿಗಳು.
ಜಾಸ್ತಿ ಆಗಲ್ಲ ಮೀಡಿಯಾದಿಂದ ಡಿವೋರ್ಸ್ ಅಲ್ಲ.
ಮೀಡಿಯಾಯಿಂದ d boss ಅಲ್ಲ, ಮೀಡಿಯಾಯಿಂದಾನೇ, ಸಾರಿ d boss ಇಂದಾನೆ ಮೀಡಿಯಾ. ಏನು ಮಾಡ್ಕೊಳಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ, ಹಂಗ್ ಹಂಗಂದ್ರು ತಪ್ಪಾಗುತ್ತೆ. ಯಾಕೆಂದ್ರೆ ಈಗ ಅವ್ರೊಬ್ರದೇ ಏನ್ ತೋರಿಸ್ತಾರಲ್ಲ, ಬೇರೆದು ತೋರಿಸ್ತಾರಲ್ವ ಅವರು.
ಬೇರೆಯವ್ರದ್ದು darshan ಸರ್ ಯಾರು ತೋರಿಸ್ತಾನೆ ಇಲ್ವಲ್ಲ.
ಅಲ್ಲ, ಬೇರೆ ಈಗ ಈಗ darshan ಅವ್ರ ಇನ್ಸಿಡೆಂಟ್ ಆಯ್ತು ತೋರಿಸ್ತಾರೆ, ಅದ್ ಬಿಟ್ಟು ಬೇರೆ ಟೈಮಲ್ಲಿ ತೋರಿಸ್ತಾರಲ್ವಾ?
ಯಾಕೆ ಸೌಜನ್ಯ ರೇಪ್ ಆಯ್ತಲ್ಲ ತಗಿರಿ, ಯಾರು ರೇಪ್ ಮಾಡಿದವನ ಮೊನ್ನೆ ಹಾಸ್ಪಿಟ್ಲ್?
ಯಾರ್ ತೋರಿಸ್ತವ್ರೆ? ಯಾರ್ ತೋರಿಸ್ತವ್ರೆ?
ಒಂದ್ ನಿಮಿಷ ರೀ.
ನೀವು ಏ- ನೀವೊಂದ್ ಮಾತು ಹೇಳಿದ್ರಿ, darshan ಮೀಡಿಯಾ, ಮೀಡಿಯಾಯಿಂದ darshan ಅಲ್ಲ ಅಂತ.
ಹೌದು ಸರ್, darshan ಅಷ್ಟು ಜಾಸ್ತಿ ಹೊಡ್ತಾ ಇದೆಯಾ ನ್ಯೂಸು?
ಆ ಥರ ಹೇಳ್ಬಾರ್ದು.
ಸಿಗರೇಟ್ ಇಟ್ಕೊಂಡ್ರೆ ಪೋಸ್ಟ್ ಹಾಕ್ತೀರಾ, ಟೀ ಕಪ್ ಇಟ್ಕೊಂಡ್ರೆ ವಿಡಿಯೋ ಬಿಡ್ತೀರಾ, ಅವನೊಂದು ಬ್ಯಾನರ್ ಹಾಕಿದ್ರೆ ಪೊಲೀಸರು ಬಂದು ಹೊಡಿತಾರೆ. ಇನ್ನೇನ್ ಮಾಡ್ಬೇಕು ನಾವು? ನೀವ್ ಹೇಳಿ ಏನ್ ಮಾಡ್ಬೇಕು? ನೀವ್ ಹೇಳಿ ಅಲ್ವಾ? ಏನಾದ್ರೂ ನೀವು ಅಲ್ಲಿ ಜೈಲಾಗ ಗುಂಡಿಸ್ಕೊಂಡು ಆರಾಮಾಗಿ ಅವ್ರು ಬಿಡಿ, ಅವ್ರು ಹೆಂಗಿದಾರ ಬೇಡ ನಮ್ಗೆ. ಕ್ರೇಜ್ ಕಡಿಮೆ ಆಗಿದ್ಯಾ? ಜಾಸ್ತಿನೇ ಆಗ್ತಿದೆ. ಮತ್ತೆ ಇನ್ನೇನ್ ಕಿತ್ಕೋತೀರಾ?
ಇನ್ನು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗದೇ ಇಲ್ಲ.
ಏನು ಕಿತ್ಕೊಳಕ್ ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ, ಏನು ಆಗ್ತಾ ಇಲ್ಲ, ಆಗದೇ ಇಲ್ಲ.
ಕಮ್ಮಿ ಅಂತೂ ಆಗದೇ ಇಲ್ಲ.
ಚಿಕ್ಕ ಮಗುವಿಂದಾನು ಹಾ ಹಂಗಂತ ಕೊಲೆ ಮಾಡಿರೋನೆಲ್ಲ ಫಸ್ಟ್ ಆದ್ರೆ ಹಿಡೀರಿ ಪೊಲೀಸವರು, ಹಿಡೀರಿ.
ಅವ್ರೆಷ್ಟೇ ಏನೇ ಕೇಸ್ ಮಾಡಿದ್ರು ಡಿ ಬಾಸ್ ಡಿ ಬಾಸೇ.
ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಇವಾಗ ಒಂದು ರೇಪ್ ಆಯ್ತಲ್ವಾ, ಆ ರೇಪ್ ಮಾಡಿರೋ ಚಪ್ಪ ನನ್ನ ಮಕ್ಕಳನ್ನ ಬಿಡಿ. ನಾವು ಹೊಡೆದು darshan ಶೆಡ್ ಕರ್ಕೊಂಡು ಹೋದ್ರು, ನಾವು ರೋಡಲ್ಲೇ ಹೊಡೆದು ತೋರಿಸ್ತೀವಿ, ಕರ್ಸಿ. ನಿಮ್ ಕೈಲಾದ್ರೆ ಕಂಡಿಡೀರಿ ಅವ್ನು ಯಾರೋ ರೇಪ್ ಮಾಡಿದ್ರು ಅಂತ, ಅದನ್ನ ಕಂಡಿಡಿಬೇಡಿ.
ಸೌಜನ್ಯ ಸೌಜನ್ಯನ್ ಕೇಸು ಅದನ್ನೇ ಇದ್ ಮಾಡ್ಬಿಟ್ರು.
ಹಾ, ಮುಚ್ಚಾಕ್ಬಿಟ್ರು.